ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಈ ನಾಡಿನ ಜನರ ನೆಮ್ಮದಿಯನ್ನು ಹಾಗೂ ಜೀವನವನ್ನು ಕಿತ್ತುಕೊಂಡು ಕೋಮುಗಲಭೆಯನ್ನು ಸೃಷ್ಟಿಸೋದು, ಈ ನಾಡಿನ S C S T O B C ಸಮುದಾಯ ಮೀಸಲಾತಿಯನ್ನು ಕಿತ್ಕೊಂಡು ಬೇರೆ ಸಮುದಾಯದ ಓಲೈಕೆಗೋಸ್ಕರ ಇವತ್ತು ಒಂದು ಹಿಂದೂ ಸಮಾಜವನ್ನು ಬಲಿಕೊಡಲು ಹೊರಟಂಥ ಈ ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಇವರಿಗೆ ಬೇರೆ ಯಾವುದೇ ವಿಚಾರ ಇಲ್ದಿರ ಬೇರೆ ಬೇರೆ ವಿಚಾರವನ್ನು ತಿರ್ಚಿ ಇವತ್ತೇನು ಒಂದು ಸಮಾಜವನ್ನು ಹಾಳುಗೆಡಲಿ ಕೊಟ್ಟಿದ್ದಾರೆ, ಅದರ ವಿರುದ್ಧ ಇವತ್ತೊಂದು ಪತ್ರಿಕಾಗೋಷ್ಠಿಯನ್ನು ನಡೆಸಲು ಉದ್ದೇಶಿಸಿ ನಾವಿವತ್ತು ತಮ್ಮನ್ನೇ ಕರೆದೀವಿ. ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಯಾವುದಾದ್ರೂ ಒಂದಲ್ಲ ಒಂದು ಅಚಾತುರ್ಯ ಕೋಮುಗಲಭೆಗಳನ್ನು ಇವತ್ತು ನಡೆಸ್ಕೊಂಡು ಬರ್ತಾನೆ ಇದ್ದಾರೆ. ಅದರ ವಿರುದ್ಧ ಇವತ್ತು ನಾವು ಇಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಈ ಕಾಂಗ್ರೆಸ್ ಎಸ್ ಸಿ ಎಸ್ ಟಿಗೆ ಇವತ್ತು ಅನ್ಯಾಯ ಮಾಡಿದ್ದಾರೆ, ಅದ್ರ ವಿರುದ್ಧ ನಮ್ಗೆ ಆಲ್ರೆಡಿ ಹಲವಾರು ಬಾರಿ ನಾವು ಹೇಳಿದ್ದೀವಿ. ಆದ್ರೂ ಅದನ್ನು ಮುಂದುವರ್ಸ್ಕೊಂಡು ತೊಗೊಳ್ತಾರೆ, ಅವರನ್ನು ಸರಿಪಡಿಸ್ಕೊಳ್ಳುವಂಥ ಒಂದು ಮನಸ್ಥಿತಿಗೆ ಅವ್ರು ಇರಲಿಲ್ಲ. ಆ ನಿಟ್ಟಿನಲ್ಲಿ ಇವತ್ತು ನಾವು ಈ ಪತ್ರಿಕಾಗೋಷ್ಠಿ ನಡೆಸ್ತಾ ಇರೋದು. ರಾಜ್ಯದಲ್ಲಿ ಕಳೆದ ವಿಧಾನಸಭಾ ಚುನಾವಣಾ ಟೈಮಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಸುಳ್ಳು ಆಶ್ವಾಸನೆಗಳನ್ನು, ಸುಳ್ಳು ಭರವಸೆಗಳನ್ನು ಕೊಟ್ಟು ಒಂದು ಪ್ರಣಾಳಿಕೆಯಲ್ಲಿ ಈ ಗ್ಯಾರಂಟಿಗಳು ಅಂತ ಏನು ಹೇಳಿ ಆ ಗ್ಯಾರಂಟಿಗಳನ್ನು ನಾವು ಜನಕ್ಕೆ ಕೊಡ್ತೇವೆ ಅಂತ ಹೇಳಿ ಇವತ್ತು ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ, ಹೆಂಗಸರಿಗೆ ಎರಡು ಸಾವಿರ ಕೊಡ್ತೀವಿ, ಬಸ್ಸು ಫ್ರೀ, ಮತ್ತು ವಿದ್ಯಾವಂತ ಪದವೀಧರರಿಗೆ ಮೂರು ಸಾವಿರ ಮತ್ತು I T ಐನವರಿಗೆ ಎರಡೂವರೆ ಸಾವಿರ ಎರಡು ಸಾವಿರ ಕೊಡ್ತೀವಿ ಅಂತ ಹೇಳಿ ಇವತ್ತೇನು ಪ್ರಣಾಳಿಕೆ ಕೊಟ್ಟಿದ್ರು. ಇವತ್ತಿನ ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ಮಾಡ್ಕೊಂಬಂದಿಲ್ಲ. ಇದು ಸುಳ್ಳು ಭರವಸೆಗಳು. ಈ ಸುಳ್ಳು ಭರವಸೆಗಳನ್ನು ಈಡೇರಿಸೋದ್ರ ಜೊತೆಯಲ್ಲಿ ಇವರು ಜೋರು ತುಂಬಿಕೊಳ್ಳುವಂಥ ಕೆಲಸವನ್ನು ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ. ಈ ನೀತಿಗೆಟ್ಟ ಸರ್ಕಾರ ಮಾಡಿದ್ದು ಮೊದಲನೇದಾಗಿ ಈ ಸುಳ್ಳು ಭರವಸೆಗಳನ್ನು ಈಡೇರಿಸೋಕ್ಕೋಸ್ಕರ ಎಸ್ ಸಿ ಎಸ್ ಟಿಗೆ ಮೀಸಲಾದಕ್ಕಿದ್ದಂಥ ಹನ್ನೊಂದುವರೆ ಸಾವಿರ ಕೋಟಿ ಪ್ಲಸ್ ಮತ್ತೆ ಬೇರೆ ಬೇರೆ ಒಂದು ಗಂಗಾ ಕಲ್ಯಾಣಕ್ಕೆ ಈ ಮೀಸಲಾಗಿದ್ದ ಇಪ್ಪತ್ತೈದು ಸಾವಿರ ಕೋಟಿಯನ್ನು ದುರ್ಬಳಕೆ ಮಾಡಿಕೊಂಡು ಇವತ್ತು ಏನು ಎಸ್ ಸಿ ಎಸ್ ಟಿಗೆ ಬಾಯಿಗೆ ಮಣ್ಣು ಹಾಕಿದ್ದಾರೆ ಇವರು. ಇವತ್ತು ಎಸ್ ಸಿ ಎಸ್ ಟಿ ಸಮುದಾಯವನ್ನು ಹಾಳು ಮಾಡಿಕೊಟ್ಟಿದ್ದಾರೆ. ಅದು ಇವತ್ತು ಕಾಂಗ್ರೆಸ್ ಸರ್ಕಾರ ಇವತ್ತು ಎಲ್ಲೋ ಒಂದು ಕಡೆ ಎಸ್ ಸಿ ಎಸ್ ಟಿಯನ್ನು ಕಡೆಗಣಿಸಿ ಇಡೀ ಸಮಾಜವನ್ನೇ ಹಾಳು ಹೊಡೆದು ಮಾಡು ಹೊಡೆದಾಕುವಂಥ ಒಂದು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ. ಈ ಇದ್ರ ವಿರುದ್ಧ ಇವತ್ತು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬಡ ರೈತರಿಗೆ ಒಂದಷ್ಟು ಕಲ್ಯಾಣ ಇದು ಬೋರ್ವೆಲ್ ತೋಡ್ಕೊಡುವಂಥ ಒಂದು ವ್ಯವಸ್ಥೆ ಇತ್ತು. ಅದನ್ನೆಲ್ಲವನ್ನು ನಿಲ್ಲಿಸಿ ಆ ದುಡ್ಡನ್ನು ಈ ಭಾಗ್ಯಗಳಿಗೆ ಅದು ಹಾಕ್ಕೊಳ್ತಾ ಇದ್ದಾರೆ. ಅದಲ್ಲದೆ ಈ ಅಲ್ಪಸಂಖ್ಯಾತರ ಒಂದು ಏನು ಅಭಿವೃದ್ಧಿಗೋಸ್ಕರ ಇದನ್ನು ಅವರನ್ನು ಈ ದುಡ್ಡನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾ ಹೇಳಿಕೆಯನ್ನು ಮಾಡ್ತಾ ಇದ್ದೇವೆ. ಸರ್ಕಾರ ಅಧಿಕಾರಕ್ಕೆ ಬಂದಾಗಲ್ಲ ಒಂದಲ್ಲ ಒಂದು ಕೋಮುಗಲಭೆ. ಇವತ್ತು ನಮ್ಮ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂದರೆ ಇವತ್ತು ಸಾಮಾನ್ಯ ಜನ ದಾರಿಯಲ್ಲಿ ಓಡಾಡಲಿಕ್ಕಾಗಿಲ್ಲ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡಿದ್ದಾರೆ. ಮೊನ್ನೆ ನೋಡಿರ್ಬೋದು, ನೇಹ ಅಂತ ಒಂದು ಹುಡುಗಿಯನ್ನ ಲವ್ ಜಿಹಾದ್ ಹೆಸರಲ್ಲಿ ಒಂದು ಚುಚ್ಚಿ ಚುಚ್ಚಿ ಕೊಲೆ ಮಾಡಿ ಆ ಹುಡುಗಿಯನ್ನು ಸಾಯಿಸ್ತಾರೆ. ಅದೇ ರೀತಿ ಜಿಹಾದ್ ಹೆಸರಿನಲ್ಲಿ ಆ ಹುಡುಗಿಯನ್ನು ಕೊಲೆ ಮಾಡ್ತಾರೆ. ಮತ್ತು ಅದಾದಮೇಲೆ ಹುಬ್ಳಿಯಲ್ಲಿ ಮತ್ತೊಂದು ಒಂದು ಹುಡುಗಿಯನ್ನು ಗರ್ಭಿಣಿ ಮಾಡಿ ಒಬ್ಬ ಅವನು ತಪ್ಸ್ಕೊಂಡು ಹೋಗುವಾಗ ಪೊಲೀಸರು ಅವನನ್ನು ಹಿಡಿಲಿಕ್ಕೆ ಹೋದಾಗ ಪೊಲೀಸರ ಮೇಲೆ ಹಲ್ಲೆ ನಡೆಸುವಂಥ ಒಂದು ಕಾರ್ಯ ಆಗ್ತದೆ. ಇಂತೆಲ್ಲ ಒಂದಷ್ಟು ಈ ಬೆಳವಣಿಗೆಗಳು ಇತ್ತೀಚೆಗೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ನೋಡ್ತದೆ. ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ವಿ, ಜೈ ಶ್ರೀರಾಮ ಅಂತ ಕೂಗಿದರೆ ದಾರಿಯಲ್ಲಿ ಕರೆದು ಬೆದರಿಕೆ ಹಾಕ್ತಾರೆ, ಕೊಲೆ ಬೆದರಿಕೆ ಹಾಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಹನುಮಾನ್ ಚಾಲೀಸನ್ನ ಒಂದು ಅಂಗಡಿಯಲ್ಲಿ ಹಾಕಿ, ಅಂಗಡಿ ಕ್ಯಾಸೆಟ್ ಹುಡುಗ ಅಂಗಡಿಯಲ್ಲಿ ಹಾಕಿ ಕೂತ್ರೆ ಇಡೀ ಒಂದು ಸಮುದಾಯ, ಅಲ್ಪಸಂಖ್ಯಾತ ಸಮುದಾಯ ಅಂಗಡಿಯಲ್ಲಿ ಹೋಗಿ ಅವನ ದೌರ್ಜನ್ಯ ಮಾಡ್ತಾರೆ. ಇಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾಳೆ ನಮ್ಮ ಬದುಕೇನು, ನಾಳೆ ನಮ್ಮ ಮಕ್ಕಳ ಭವಿಷ್ಯ ಏನು? ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದರೆ ಈ ಒಂದೆಲ್ಲ ಅನಾ ಅನಾಥ ಅನಾಚಾರಗಳು ಈ ಏನು ಈ ಗಲಭೆ ದೊಂಬಿಗಳನ್ನು ಅವಕಾಶ ಮಾಡಿಕೊಡ್ತಾರೆ. ಇದನ್ನು ಖಂಡಿಸಿ ನಾವು ಇವತ್ತು ಹೋರಾಟ ಮಾಡಬೇಕಾಗಿದೆ. ಆ ದೃಷ್ಟಿಯಲ್ಲಿ ಇವತ್ತು ನಾವಿಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಆದರೆ ಅದೇ ರೀತಿ ಮೀಸಲಾತಿಗಾಗಿ ಹೋರಾಟ ಮಾಡ್ತಾ ಇದ್ರು ಯಾರು ಈ ಪಂಚಮಶಾಲಿ ಲಿಂಗಾಯತ ಇವತ್ತು ಟೂ ಎಗೋಸ್ಕರ ಹೋರಾಟ ಮಾಡಿದಂಥ ಇವತ್ತು ಲಿಂಗಾಯತ ಸಮುದಾಯ ಇವತ್ತು ಅವ್ರಿಗೆ ಯಾವುದೇ ಒಂದು ಸಮುದಾಯ ಇದು ಮೀಸಲಾತಿ ಮಾಡದೆ ಇವರು ಮುಸ್ಲಿಂ ಜನಾಂಗದವರು ಯಾವುದೇ ಮೀಸಲಾತಿಯನ್ನು ಕೇಳಲಿಲ್ಲ. ಆದರೂ ಇವತ್ತು ಅವರು ಆ ಮೀಸಲಾತಿಯನ್ನು ಇವರು ಟೂ ಒ ಬಿ ಸಿಗೆ ಸೇರ್ತಕ್ಕಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ. ಕಾಂಗ್ರೆಸ್ ಸರ್ಕಾರ ಮನಮೋಹನ್ ಸಿದ್ದಾಗಿಂದ ಹೇಳ್ತಾ ಇದ್ದಾರೆ, ನಾವು ಮುಸಲ್ಮಾನರಿಗೆ ರಿಸರ್ವೇಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಕಡೆ ಅಲ್ಪಸಂಖ್ಯಾತರಿಗೂ ಒಂದು ರಿಸರ್ವೇಷನ್ ಇದೆ, ಮತ್ತೆ ಒಂದು ಈ ಒ ಬಿ ಸಿನಲ್ಲೂ ಸೇರಿಸ್ತಕ್ಕಂಥ ಒಂದು ಈ ಕೆಲಸ ಮಾಡೋದ್ರಿಂದ ಎಲ್ಲ ಇವತ್ತು ಈ ಒ ಬಿ ಸಿನಲ್ಲಿರ್ತಕ್ಕಂಥ ಕುರುಬ ಜನಾಂಗ, ಉಪ್ಪಾರ ಜನಾಂಗ, ತಿಗಳ ಜನಾಂಗ ಮತ್ತು ಹಲವಾರು ಜನಾಂಗಗಳಿಗೆ ಇವತ್ತೊಂದು ಅಡಚಣೆ ಇತ್ತು. ಹೌದು, ಮಕ್ಕಳಿಗೆ ವಿದ್ಯಾವಂತ ವಿದ್ಯಾಭ್ಯಾಸಕ್ಕೆ ಮತ್ತು ಕೆಲಸಕ್ಕೆ ಸೇರ್ಸಕ್ಕಂಥದ್ರಲ್ಲಿ ತೊಂದರೆ ಆಗ್ತದೆ. ಇದನ್ನೆಲ್ಲ ಒಂದು ನೋಡಿದಾಗ ನಮಗೆ ಮುಂದಿನ ಭವಿಷ್ಯವನ್ನೇ ಹಾಳಾಗ್ಬೋದು, ಮಕ್ಕಳ ಭವಿಷ್ಯ ಹಾಳಾಗ್ಬೋದು ಅನ್ನೋ ಒಂದು ಭಯಭೀತರಾಗಿದ್ದೀವಿ ನಾವಿವತ್ತು. ಆ ಮಟ್ಟಕ್ಕೆ ಇವತ್ತು ಕಾಂಗ್ರೆಸ್ ನಡೆಸ್ಕೊತಾ ಇದೆ. ಈ ನಿಟ್ಟಿನಲ್ಲಿ ಇದನ್ನೆಲ್ಲ ನಿಲ್ಲಿಸಬೇಕಾಗ್ತದೆ. ಇದ್ರ ವಿರುದ್ಧ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಲಿಕ್ಕೆ ನಾವು ತಯಾರು ಮಾಡ್ಕೋಬೇಕಾಗಿದೆ. ಈ ಪರಿಸ್ಥಿತಿ ನಿರ್ಮಾಣ ಮಾಡಿದೆ ಕಾಂಗ್ರೆಸ್. ಅದಕ್ಕಾಗಿ ಇವತ್ತು ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದೇವೆ. ಈ ಕಾಂಗ್ರೆಸ್ ಸರ್ಕಾರ ಕಡು ಬಡವರಿಗೆ ಪೂರಕ ಅನ್ಯಾಯ ಮಾಡ್ತಾ ಬಂದಿದೆ. ಅದೇ ರೀತಿ ಕನ್ನಡದ V V Kannada V V V ವಿಗೆ ಇವತ್ತು ಇದರಲ್ಲಿ ಹಂಪಿಯಲ್ಲಿ ವಿದ್ಯುತ್ ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ, ಕನ್ನಡದ ಒಂದು ವಿವಿಯನ್ನು ಮುಚ್ಚುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡಿದೆ. ಅದೇ ರೀತಿಯಲ್ಲಿ ಈ ದುಡ್ಡುಗಳನ್ನೆಲ್ಲ ಯಾವುದು ನಮ್ಮ ಈ ಹಿಂದೂಗೆ ಮೀಸಲಾಗಿಟ್ಟಂಥ ದುಡ್ಡನ್ನೆಲ್ಲ ತೆಗೆದುಕೊಂಡು ಇವತ್ತು ಏನು U P S C K A S ಮಾಡ್ತಕ್ಕಂಥ ಮುಸ್ಲಿಂ ಮಕ್ಕಳಿಗೆ ಎಲ್ಲೋ ಒಂದು ಕಡೆ ಅವರಿಗೆ ಹತ್ತು ಸಾವಿರ ಕೋಟಿಯನ್ನು ಕೊಟ್ಟು ಅವ್ರಿಗೆ ಭವ್ಯವಾದ ಒಂದು ಹಾಸ್ಟೆಲ್ಸು, ಸ್ಕೂಲ್ಗಳು ಇಂಥವನ್ನು ಮಾಡಿಕೊಡುವಂಥ ನಿಟ್ಟಿನಲ್ಲಿ ಓಲೈಕೆ ಸಮುದಾಯವನ್ನು ಓಲೈಕೆ ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಇವತ್ತು ಮಾಡ್ತಾ ಇದೆ. ಇವತ್ತು ನಮ್ಮ ಬಡ ಮಕ್ಕಳು ಇವತ್ತು ಬೀದಿ ಬೀಳ್ತಾ ಇದ್ದಾರೆ. ಇವತ್ತು ಶಾಲೆಗಳನ್ನು ಅಭಿವೃದ್ಧಿ ಇರ್ಬೋದು, ಅದೇ ದುಡ್ಡಲ್ಲಿ ಶಾಲೆಗಳ ಅಭಿವೃದ್ಧಿ ಮಾಡಬೇಕಾಗಿತ್ತು. ಮತ್ತು ಮಕ್ಕಳ ವಿದ್ಯಾಭ್ಯಾಸ ಹಾಸ್ಟೆಲ್ಗಳನ್ನು ಜೀರ್ಣೋದ್ಧಾರ ಮಾಡುವಂಥ ಕೆಲಸ ಅವನ್ನೆಲ್ಲ ಕುಂಠಿತಗೊಳಿಸಿ ಒಂದು ಸಮುದಾಯಕ್ಕೋಸ್ಕರ ಇವತ್ತವರು ಈ ಒಂದು ಶಾಲೆಗಳನ್ನು ತೆಗೆಯೋದು ಮತ್ತು ಅವ್ರಿಗೆ U P S C K ಎಸ್ಗೆ ಒಂದು ಏನು ಅವ್ರಿಗೆ ಹೆಚ್ಚಿನ ಒಂದು ಸಹಾಯ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾರೆ. ಬರುವಂಥ ದಿನಗಳಲ್ಲಿ ಇವತ್ತು ಇವ ಈ ಯು ಪಿ ಎಸ್ ಸಿ ಬಗ್ಗೆ ಒಂದು ಕೆ ಎಸ್ ಬಗ್ಗೆ ಒಂದು ಗೌರವ ಇತ್ತು, ಅದನ್ನೆಲ್ಲ ನಾವು ಇವತ್ತು ಕಳ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅವರು ನಾಳೆ ಬೆಳಗ್ಗೆ ಬೇಡಿಕೆ ಇರ್ತಾರೆ, ನಮ್ಮದೇ ಆದ ಜನಾಂಗ ನಮಗೆ ವ್ಯಾಲ್ಯೂಯೇಷನ್ಗೆ ನಮ್ಮನ್ನೇ ಕಳಿಸ್ಬೇಕು ಅಂದಾಗ ಅದನ್ನು ಕೊಡ್ಲಿಕ್ಕೆ ಇವರು ತಯಾರಾಗಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ಆಯಕಟ್ಟಿನ ಜಾಗದಲ್ಲಿ ತಂದೇ ಆದ ಒಂದು ಶಕ್ತಿ ವರ್ಧನೆ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ. ಇದೆಲ್ಲ ಒಂದು ಕಡೆ ದೇಶದ ಅಧೋಗತಿಗೆ ತಗೊಂಡು ಹೋಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಿಟ್ಟಿನಲ್ಲಿ ಅದನ್ನು ತಡೆ ಹಿಡಿಬೇಕಾಗ್ತದೆ. ಇದನ್ನು ಸರಿಪಡಿಸ್ಕೊಳ್ಳುವಂಥ ಕೆಲಸ ನಮ್ಮ ಹಿಂದೂ ಬಾಂಧವರಲ್ಲಿದೆ. ಹಿಂದೂ ಬಾಂಧವರು ಇವತ್ತು ಇದನ್ನ ತಿಳ್ಕೊಬೇಕಾಗಿದೆ, ತಮ್ಮ ಮಕ್ಕಳ ಭವಿಷ್ಯವನ್ನ ಅರ್ಥಕೊಬೇಕಾಗಿದೆ. ಈ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ನಾಡಿನ ಅನ್ನ ಕೊಡೋ ರೈತರಿಗೆ ಕೊಟ್ಟಂತ ದ್ರೋಹ, ಮಾಡಿದಂಥ ದ್ರೋಹ ಮತ್ತೊಂದಲ್ಲ ಮತ್ತು ಹತ್ತಾರು ದ್ರೋಹಗಳನ್ನು ಬಗೆದಿದ್ದಾರೆ. ಈ ಹಿಂದೆ ರೈತರಿಗೆ ಬೋರ್ವೆಲ್ಗೆ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ ಹಾಕ್ಲಿಕ್ಕೆ ಉಚಿತವಾಗಿ ಬಿಜೆಪಿ ಸರ್ಕಾರದಾಗ ಉಚಿತವಾಗಿ ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇದ್ರು. ಇವತ್ತು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿನ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತಗೊಳ್ತಾ ಇದ್ದಾರೆ. ಇದೊಂದು ರೈತರಿಗೆ ಮಾಡ್ತಕ್ಕಂಥ ಅನ್ಯಾಯ. ಇವತ್ತು ಹಳ್ಳಿಗಾಡಿನ ಜನ ಹೈನುಗಾರಿಕೆಯನ್ನು ನಂಬಿ ಬದುಕುವಂಥ ಜನ. ಇವತ್ತು ಹೈನುಗಾರಿಕೆಯಲ್ಲಿ ಇವತ್ತು ಜೀವನ ಮಾಡ್ತಾರೆ. ಆ ಹೈನುಗಾರಿಕೆಯಲ್ಲಿ ಇವತ್ತು ಹಸುಗಳಿಗೆ ಕೊಡ್ತಕ್ಕಂಥ ಫೀಡ್ಸ್ ರೇಟನ್ನು ಜಾಸ್ತಿ ಮಾಡ್ತಾರೆ. ಇದೇ ಯಡಿಯೂರಪ್ಪ ಇದ್ದಾಗ ಹಸುಗಳಿಗೆ ಇವತ್ತು ಮೇವಿನ ಬೆಲೆ ಕಮ್ಮಿ ಇತ್ತು. ಆಗ ಮತ್ತೆ ಬೆಂಬಲ ಬೆಲೆಯಾಗಿ ಎರಡು ಒಂದು ಲೀಟರ್ಗೆ ಎರಡು ರೂಪಾಯಿ ಬೆಂಬಲ ಬೆಲೆಯಾಗಿ ಘೋಷಣೆ ಮಾಡಿದರು. ಅದು ಮೊದಲು ಮಾಡಿದ್ದು ಐದು, ಆಮೇಲೆ ಐದು ರೂಪಾಯಿ, ಎರಡು ಎರಡು ರೂಪಾಯಿ ಲೀಟರ್ಗೆ ಕೊಟ್ಟರು. ತದನಂತರ ಐದು ರೂಪಾಯಿ ಆಗಿತ್ತು. ಅದಾದ ಪ್ರೋತ್ಸಾಹಧನ ಅಂತ ಹೇಳಿ ಅದನ್ನ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದು ಆರುನೂರೈವತ್ತು ಕೋಟಿ ಆ ಇದನ್ನ ದುಡ್ಡನ್ನು ಇವತ್ತು ರೈತರಿಗೆ ಬಿಡುಗಡೆ ಮಾಡಿಲ್ಲ. ಇದನ್ನ ತಡೆದಿಟ್ಕೊಂಡವ್ರೆ, ಇದನ್ನ ಬಿಟ್ಟಿ ಭಾಗ್ಯಗಳಿಗೆ ಅಂತ ಹೇಳಿ ಬಳಸ್ಕೊಳ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ರೈತರಿಗೆ ಈ ತರ ಒಂದು ಆಸೆಯನ್ನು ತೋರಿಸ್ತಾರೆ, ಈ ಕಡೆ ಕೈಯಲ್ಲಿ ಕೊಟ್ಟಂಗೆ ಕೈಯಲ್ಲಿ ಕಿತ್ಕೊಂಡಂಗೆ. ಇವತ್ತು ಆ ಈ ಮಹಿಳೆಯರು ಇವತ್ತು ಹೈನುಗಾರಿಕೆಯಲ್ಲಿ ಒಂದಷ್ಟು ಜೀವನವನ್ನು ಮನೆ ಸಂಸಾರ ನಡೆಸ್ಕೊಂಡು ಹೋಗ್ತಾ ಇದ್ರು. ಇವತ್ತು ಅರ್ಥ ಆಗಿದೆ ಮಹಿಳೆಯರು ಕೂಡ ಇವತ್ತು ನಮಗೆ ಮಾಡ್ತಾ ಇರೋದು ಅನ್ಯಾಯ ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರ ನಮಗೆಲ್ಲ ಒಂದ್ ಕಡೆ ಮೋಸ ಮಾಡ್ತಾ ಇದ್ದಾರೆ ಅಂತ ಅರ್ಥಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಜನಸಾಮಾನ್ಯರು ಕಾಂಗ್ರೆಸ್ ವಿರುದ್ಧ ತಿರುಗಿ ಬೀಳುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಅವರಿಗೆ ಓಟ್ ಕೇಳಕ್ ಹೋದಾಗ ಜನ ಚಿಮಾರಿ ಹಾಕಿ ಕಳಿಸಿದಂತ ಕೆಲವು ಕಡೆ ನಡೆದಿದೆ. ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡ್ಕೊಂಡಿದ್ದಾರೆ ಕಾಂಗ್ರೆಸ್ನವರು. ಯಾವ್ದೂ ಸಹ ಎಲ್ಲೋ ಒಂದ್ ಕಡೆ ನಾವು ಕಣ್ಮುಚ್ಚಿ ಕೂರಕ್ಕಾಗಲ್ಲ. ವಿರೋಧ ಪಕ್ಷದಲ್ಲಿದ್ದಂಥ ನಾವುಗಳು ಸರ್ಕಾರ ಮಾಡ್ತಕ್ಕಂಥ ಈ ತಪ್ಪುಗಳನ್ನ ತಿದ್ದಿ ತೀಡಿ ಸರಿ ಮಾಡುವಂಥ ಪರಿಸ್ಥಿತಿಗೆ ನಾವು ಬರಬೇಕಾಗಿದೆ. ಇವತ್ತು ಈ ಹೋರಾಟವನ್ನ ಹಮ್ಮಿಕೊಳ್ಳುವಂಥ ರೀತಿಯಲ್ಲಿ ಮಾಡಬೇಕಾಗ್ತದೆ. ಇಲ್ಲವಂದ್ರೆ ಈ ಸಮಾಜವನ್ನು ಹಾಳುಗೆಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ರೈತರನ್ನ ಸಾವಿನ ದವಡೆಗೆ ನೂಕುವ ಪಾಪಿಗಳು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ರೈತರ ಮಕ್ಕಳಿಗೆ ರೈತರ ಮಕ್ಕಳಿಗೆ ವಿದ್ಯಾರ್ಥಿ ವೇತನವನ್ನು ಸಹ ಕಸಿದುಕೊಂಡಿದೆ. ಅವ್ರಿಗೆ ಇವತ್ತು ರೈತರಿಗೆ ವಿದ್ಯಾರ್ಥಿ ವೇತನ ಕೊಡ್ತಾ ಇಲ್ಲ, ಅದನ್ನು ನಿಲ್ಲಿಸಿದೆ. ಈ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮ ಒಂದಷ್ಟು ಅನುದಾನವನ್ನು ಕೇಳಿದ್ರು, ಸಿಗ ಬರ ಪರಿಹಾರಕ್ಕೆ ಅನುದಾನ ಕೇಳಿದ್ರು ಕೇಂದ್ರ ಸರ್ಕಾರದಿಂದ. ಅವ್ರು ಕೇಳಿದ್ದೆ ನಾಲ್ಕು ಸಾವಿರದ ಎಂಟುನೂರ ಅರವತ್ತು ಕೋಟಿ. ಮೊನ್ನೆ ಅವರು ಅದಕ್ಕಾಗಿ ಒಂದಷ್ಟು ಪ್ರೋಸೆಸ್ ಇದೆ. ಆ ಪ್ರೋಸೆಸ್ ಎಲ್ಲ ಮುಗಿಸಿ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿಯನ್ನು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಕೊಟ್ಟಿದೆ. ಆದರೆ ಸಿದ್ದರಾಮಯ್ಯ ಮತ್ತೆ ಮಾತನ್ನು ಬದಲಾವಣೆ ಮಾಡ್ತಾರೆ. ನಾವು ಕೇಳಿದ್ದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೇಳು ಕೋಟಿ, ನೀವು ಕೊಟ್ಟಿದ್ದು ಬರೀ ಮೂರು ಸಾವಿರದ ಇನ್ನೂರ ಕೋಟಿ, ಅದಕ್ಕೆ ನಮ್ಗೆ ಇನ್ನೂ ಹೆಚ್ಚಿನ ಅನುದಾನ ಕೊಡಬೇಕು ಅಂತೇಳಿ ಮಾತು ಬದಲಾವಣೆ ಮಾಡಿ ಈ ಥರ ಜನಕ್ಕೆ ಎಲ್ಲ ಒಂದು ಕಡೆ ತಪ್ಪ ಮಾಹಿತಿಯನ್ನು ಕೊಡುವಂಥ ಒಂದು ಕೆಲಸವನ್ನು ಕಾಂಗ್ರೆಸ್ ಸರ್ಕಾರ ಮಾಡ್ಕೊಂಡ್ಬರ್ತದೆ. ಈ ಕಾಂಗ್ರೆಸ್ ಸರ್ಕಾರ ಜನರ ಕಣ್ಣಿಗೆ ಮಣ್ಣೆಚ್ಚುವಂಥ ಕೆಲಸ ಮಾಡ್ತಾ ಇದೆ. ಬಟ್ ಇದನ್ನು ಸಾರ್ವಜನಿಕವಾಗಿ ನಾವು ಯೋಚನೆ ಮಾಡಬೇಕಾಗಿದೆ. ಈಗ ಅನುದಾನವನ್ನು ಕೊಟ್ಟರು ಕೂಡ ಇವತ್ತಿನವರೆಗೂ ಬಿಡುಗಡೆ ಮಾಡ್ದ ಯಾವುದೋ ಒಂದು ಇದನ್ನು ತೋರಿಸ್ಕೊಂಡು ಈ ಒಂದು ಸಮಾಜದ ಒಂದು ಮೆಂಟಲಿ ಡೈವರ್ಟ್ ಮಾಡ್ತಾ ಒಂದು ಬೇರೆ ಬೇರೆ ಒಂದು ವಿಚಾರಗಳನ್ನು ಜನಗಳ ಮುಂದೆ ತೋರಿಸ್ತಾ ಇವರು ಇವತ್ತು ಕಾಲಹರಣ ಮಾಡ್ತಾ ಇದ್ದಾರೆ. ಈಗ ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲ ಕ್ಷೇತ್ರಗಳಲ್ಲೂ ವಿಫಲವಾಗಿದೆ. ಈ ಕೂಡಲೇ ಸರ್ಕಾರದವರು ಈ ರಾಜೀನಾಮೆ ಕೊಡಬೇಕು ಅಂತೇಳಿ ನಾವು ಆಗ್ರಹ ಪಡಿಸ್ತಾ ಇವೆಲ್ಲ ಮುಂದಿಟ್ಕೊಂಡು ಹೋರಾಟಕ್ಕಿಳಿಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದೀವಿ. ಇದಾದ ನಂತರ ನೇಹಾದಿರ್ಬೋದು, ಮತ್ತು ಇತ್ತೀಚಿನ ದಿನಗಳಲ್ಲಿ ಬೆಳವಣಿಗೆ ಆದಂಥ ಬೆಳವಣಿಗೆಗಳನ್ನು ಮತ್ತು ಈ ಮುಸ್ಲಿಮರಿಗೆ ಕೊಟ್ಟಂಥ ರಿಸರ್ವೇಷನನ್ನು ಜನ ಮೇಲ್ ಬೀಳ್ತಾರೆ, ತಿರುಗಿ ಬೀಳ್ತಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಇವತ್ತು ಯಾವುದೋ ಒಂದು ಸಿಡಿನ ಇನ್ನೊಂದು ಯಾವುದೋ ಕ್ರಿಯೇಟ್ ಮಾಡಿ ಇಂಥ ಒಂದು ದೊಡ್ಡ ಷಡ್ಯಂತ್ರವನ್ನು ಮಾಡೋಕ್ಕೆ ಹೊರಟಂಥ ಈ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಸರ್ಕಾರ, ಇದು ಹೇಳಿ ಸರ್ಕಾರ. ಈ ಕೂಡಲೇ ಜನ ತಿರಸ್ಕರಿಸಬೇಕು, ಇದನ್ನು ವಜಾ ಮಾಡೋಂಥ ಮಟ್ಟಕ್ಕೆ ರಸ್ತೆಗಿಳಿಬೇಕು ಜನಗಳು ಅಂತೇಳಿ ಇವತ್ತು ತೀರ್ಮಾನ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಮಾಡಬಾರ್ದಾಗಿತ್ತು. ಈ ಸಿಡಿಯನ್ನು ಬಿಡುಗಡೆ ಮಾಡೋದ್ರ ಜೊತೆಯಲ್ಲಿ ಹೆಣ್ಮಕ್ಳ ಮಾನಹರಣವನ್ನು ಮಾಡೋಂಥ ಒಂದು ಕೆಲಸವನ್ನು ಮಾಡಿದ್ದಾರೆ. ಯಾವತ್ತು ಇವತ್ತು ಸಿಡಿಗಳನ್ನು ತೋರಿಸ್ತಾವ್ರೆ, ಅದೆಲ್ಲ ಕ್ರಿಯೇಟ್ ಮಾಡಿ ಯಾರೋ ಒಂದಷ್ಟನ್ನು ಶಿಕ್ಷೆ ತಪ್ಪು ಮಾಡಿದವ್ರಿಗೆ ಅಕ್ಷರಾಂಶ ಅವ್ರಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಯಾರ್ಯಾದ್ರೂ ಸರಿ ಈ ದೇಶದ ಕಾನೂನು ಚೌಕಟ್ಟಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕಾಗ್ತದೆ, ಅದಾಗಲಿ ಆಗಲಿ. ಆದರೆ ಒಂದು ಹೆಣ್ಣು ಮಕ್ಕಳ ಮಾನ ಮರ್ಯಾದೆಯನ್ನು ಹಾಳು ಮಾಡಿದಂಥ ಈ ನೀತಿಗೆಟ್ಟವ್ರಿಗೆ ಅವ್ರಿಗೇನು ಶಿಕ್ಷೆ ಆಗಬೇಕು, ಅದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಈ ಕಾನೂನು ರೀತಿಯಲ್ಲಿ ಇವತ್ತು ಅವ್ರಿಗೂ ಶಿಕ್ಷೆ ಆಗಬೇಕಾಗಿದೆ. ಎಲ್ಲ ಇವತ್ತೊಂದು ಒಂದು ಎಸ್ ಸಿ ಟಿ ಒಂದು ಇದು ಮಾಡಿ ಮತ್ತು ಒಂದು ಪೊಲೀಸವರನ್ನ ದುರ್ಬಳಕೆ ಮಾಡಿಕೊಂಡು ಇವರು ಹೆದರಿಸುವಂಥ ಕೆಲಸವನ್ನು ಈ ಕೇಸಲ್ಲಿ ಇಲ್ಲದೇ ಇದ್ರು ಅವ್ರನ್ನ ಕರ್ಕೊಂಡು ಸೇರಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಇದು ಈ ಸಿ ಡಿ ಹಗರಣ ಹೊಸ ತಿರುವನ್ನೇ ತಗೊಂಡಿದೆ. ಇದ್ರ ಬಗ್ಗೆ ಜನ ಗೊತ್ತಾಗಿದೆ, ಈ ಸಿ ಡಿ ಹಿಂದೆ ಏನು ಯಾತಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ. ಈ ಸರ್ಕಾರಕ್ಕೆ ಹೆಣ್ಣಿನ ಬಗ್ಗೆ ಆಗಲಿ, ಈ ದೇಶದ ಬಗ್ಗೆ ಆಗಲಿ, ಈ ದೇಶದ ಮಣ್ಣಿನ ಬಗ್ಗೆ ಆಗಲಿ ಯಾವುದೇ ಗೌರವ ಇಲ್ಲ. ಲೂಟಿ ಹೊಡೆಯೋದು ಅಷ್ಟೇ ಈ ಸರ್ಕಾರದ ಒಂದು ಧ್ಯೇಯ ಉದ್ದೇಶವನ್ನು ಇಟ್ಕೊಂಡು ಬಂದಂಥವ್ರು. ಇವತ್ತು ಕಳೆದ ಚುನಾವಣೆಯಲ್ಲಿ ಈ ಏನೇ ನಾವು ಮೀನು ಹಿಡಿಬೇಕಾದ್ರೆ ಒಂದು ಎರೆಹುಳವನ್ನು ಕಡ್ಡಿಗೆ ಸಿಕ್ಕಿಸಿ ಹಾಕ್ತೀವಲ್ಲ, ಆ ರೀತಿಯಲ್ಲಿ ಬಿಟ್ಟಿ ಭಾಗ್ಯಗಳನ್ನು ತೋರಿಸಿ ಮೀನನ್ನು ಹಿಡಿದಂಗೆ ನಮ್ಮ ಮತಗಳನ್ನು ಪಡೆದು ಇವತ್ತು ಲೂಟಿಕೋರರಾಗಿ ಲೂಟಿ ಮಾಡುವಂಥ ಒಂದು ಸರ್ಕಾರ ನಮ್ಮಲ್ಲಿದೆ. ಆ ನಿಟ್ಟಿನಲ್ಲಿ ಈ ಸರ್ಕಾರ ತೊಲಗಬೇಕು. ನಾವೆಲ್ಲ ಬಿ ಜೆ ಪಿಯಿಂದ ಒಂದು ಹೋರಾಟಕ್ಕಿಳಿಬೇಕು. ಆ ನಿಟ್ಟಿನಲ್ಲಿ ಪ್ರತಿ ಜಿಲ್ಲಾವಾರು ವತಿಯಿಂದ ಮತ್ತೆ ಎಲ್ಲ ಕಡೆ ಒಂದು ಪ್ರೆಸ್ ಮೀಟ್ ಮಾಡೋದು, ಹೋರಾಟ ಮಾಡುವಂಥ ಒಂದು ರೂಪರೇಷೆಗಳನ್ನು ಸರ್ ರೂಪಿಸ್ತಾ ಇದ್ದೀವಿ ಅಂತ ಹೇಳಿ ನಾನು ಈ ಪತ್ರಿಕಾ ಮಾಧ್ಯಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತು ವರ್ಷ ಆಯಿತು. ಸರ್ಕಾರ ಎಪ್ಪತ್ತು ವರ್ಷದ ಕಾಂಗ್ರೆಸ್ ಸರ್ಕಾರ ಈ ದೇಶವನ್ನು ಆಡಳಿತ ಚುಕ್ಕಾಣಿಯನ್ನು ಇಟ್ಕೊಂಡ್ಬಂದಿತ್ತು. ಇದೇ ಗಾಂಧೀಜಿಯನ್ನ ನಾವು ನಾವು ಗಾಂಧೀಜಿಯನ್ನು ಇಟ್ಕೊಂಡು ಕಾಂಗ್ರೆಸ್ನವರು ನಾವು ಸ್ವತಂತ್ರ ತಂದ್ವಿ ಅಂತ ಹೇಳ್ಕೊಳ್ತಾ ಇದ್ರು. ಗಾಂಧೀಜಿ ಹಲವಾರು ಕನಸುಗಳನ್ನು ಕಂಡಿದ್ರು. ಈ ದೇಶನ ರಾಮರಾಜ್ಯ ಮಾಡಬೇಕು, ಈ ದೇಶನ ಸ್ವಚ್ಛ ಭಾರತ ಮಾಡಬೇಕು, ಹಲವಾರು ಕನಸುಗಳನ್ನು ಕಂಡಂಥ ಗಾಂಧೀಜಿಯವರು ಇವತ್ತು ಅದನ್ನು ಇವತ್ತು ನಮ್ಮ ಮುಂದೆ ಇಲ್ಲ ಗಾಂಧೀಜಿಯವರು. ಆ ಗಾಂಧೀಜಿ ಹೆಸರು ಹೇಳ್ಕೊಂಡು ವೋಟ್ ಬ್ಯಾಂಕ್ಗೆ ಮತ್ತು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ವೋಟನ್ನು ಪಡೆದಂಥ ಇದೇ ಕಾಂಗ್ರೆಸ್ ಸರ್ಕಾರ ಅವರ ಆಸೆಯನ್ನು ಯಾವುದನ್ನು ಈಡೇರಿಸಲಿಲ್ಲ. ಸ್ವಚ್ಛ ಭಾರತ ಇವತ್ತು ಅಭಿಯಾನ ಮಾಡಬೇಕಾದ್ರೆ ನರೇಂದ್ರ ಮೋದಿ ಅಂತ ಒಬ್ಬ ನಾಯಕರೇ ಬರಬೇಕಾಗ್ತದೆ. ಇವತ್ತೇನು ನರೇಂದ್ರ ಮೋದಿ ಬಂದ ನಂತರ ಪ್ರತಿ ಹಳ್ಳಿಯಲ್ಲಿ ಪ್ರತಿ ಮನೆ ಮನೆಗೆ ಶೌಚಾಲಯವನ್ನು ಕಟ್ಟಿಕೊಟ್ಟು ಅವತ್ತೇನು ಚೊಂಬನ್ನು ಹಿಡ್ಕೊಂಡು ಬಯಲುಸೀಮೆಗೆ ಹೋಗ್ತಾ ಇದ್ದ ನಮ್ಮ ಹೆಣ್ಮಕ್ಳು, ಮತ್ತೆ ಇವತ್ತು ಅದೇ ಚೊಂಬನ್ನ ಕಳೆದ ಐದು ವರ್ಷಗಳಿಂದನೇ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ನವ್ರ ಕೈ ಕೊಟ್ಟಿದ್ದಾರೆ. ಇವತ್ತು ಎಚ್ಚೆತ್ತವರು ಆ ಚೊಂಬನ್ನ ಹಿಡ್ಕೊಂಡು ಓಡಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು ಅಡ್ವರ್ಟೈಸ್ ಹಾಕೊಂಡು. ಈ ಚೊಂಬನ್ನ ಐದು ವರ್ಷದಿಂದನೇ ನರೇಂದ್ರ ಮೋದಿ ಅವರು ಕೈ ಕೊಟ್ಟಿದ್ದಾರೆ. ಇಂಥ ಒಂದು ಈ ಒಂದು ಈ ನೀತಿಗೆಟ್ಟ ಲಜ್ಜೆಗೆಟ್ಟ ಸರ್ಕಾರ ಇವತ್ತು ರೈತರಿಗೆ ಕೈಗೆ ಚಿಪ್ ಕೊಟ್ಟಿದ್ದಾರೆ, ಎಸ್ ಸಿ ಎಸ್ ಟಿಗಳ ಕೈಗೆ ಚಿಪ್ ಕೊಟ್ಟಿದ್ದಾರೆ, ಒ ಬಿ ಸಿ ಜನಾಂಗದ ಮಕ್ಕಳಿಗೆ ಚಿಪ್ ಕೊಡಲಿಕ್ಕೆ ತಯಾರಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ತೊಲಗಬೇಕು. ಹಿಂದೆ ಒಂದ್ಸತಿ ನಾವು ಹೇಳ್ತಾ ಇದ್ದೋ ಕಾಂಗ್ರೆಸ್ ಮುಕ್ತ ಭಾರತ ಆಗ್ತದೆ. ಈ ಚುನಾವಣೆ ಮುಗಿದ ನಂತರ ಈ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ ಆಗೇ ಆಗ್ತದೆ, ಅದರಲ್ಲಿ ಎರಡು ಮಾತಿಲ್ಲ. ಈ ಒಂದ್ ಎರಡು ಮೂರು ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಇದ್ರದಿಂದ ಇವತ್ತು ಉಸಿರಾಡ್ತಾ ಇದೆ. ಅದು ನಿಂತರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ನಿರ್ಮಾಣ ಆಗೋದ್ರಲ್ಲಿ ನಿರ್ನಾಮ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಮತ್ತೆ ಇವತ್ತೇನು ದೇಶಕ್ಕೆ ಇವತ್ತು ಅಭಿವೃದ್ಧಿಯ ಅಧಿಕಾರ ನರೇಂದ್ರ ಮೋದಿಯವರು ಇವತ್ತು ನಮ್ಮ ನರೇಂದ್ರ ಮೋದಿಯವರು ಮಾಡಿದಂಥ ದೂರದೃಷ್ಟಿಯಿಂದ ಇಟ್ಕೊಂಡು ಮಾಡಿದಂಥ ಫಲವಾಗಿ ಕರ್ನಾಟಕದ ಅಭಿವೃದ್ಧಿ ನಕಾಶೆನೇ ಬದಲಾಗ್ತದೆ, ಇವತ್ತು ಚಿತ್ರಣನೇ ಬದಲಾಗ್ತದೆ. ಮ ಸಾವಿರಾರು ಕೋಟಿ ವೆಚ್ಚದಲ್ಲಿ ವಿಮಾನ ನಿಲ್ದಾಣಗಳು, ರೈಲ್ವೆ ನಿಲ್ದಾಣಗಳು, ಬಸ್ ಬಸ್ ನಿಲ್ದಾಣಗಳಿರ್ಬೋದು, ಇವತ್ತು ಹೈವೇಗಳಿರ್ಬೋದು, ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಇರೋದು, ಪ್ರತಿ ಮನೆ ಮನೆಗೆ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತು ಎಲ್ಲ ಒಂದು ಉದ್ಯೋಗ ಸೃಷ್ಟಿಯಾಗುವಂಥದ್ದು ಇರ್ಬೋದು. ಇವತ್ತು ಎಲ್ಲ ಥರದ ಅಭಿವೃದ್ಧಿ, ಎಲ್ಲ ಕ್ಷೇತ್ರಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ನರೇಂದ್ರ ಮೋದಿ ಅವ್ರನ್ನ ಮತ್ತೊಮ್ಮೆ ಈ ದೇಶದಲ್ಲಿ ಕೈ ಬಲಪಡಿಸೋದ್ರಲ್ಲಿ ಜನ ಇವತ್ತು ಯಾವುದೇ ಹಿಂದೆ ಇಲ್ಲ. ಇವತ್ತು ಹನ್ ಅಕ್ಷರಾಂಶ ನೂರಕ್ಕೆ ನೂರು ಸತ್ಯ. ಮುಂದಿನ ಈ ಮೂರನೇ ಬಾರಿಗೆ ಪ್ರಧಾನಿ ಆಗೋದ್ರಲ್ಲಿ ಮತ್ತು ಈ ದೇಶ ಇವತ್ತು ಆರ್ಥಿಕವಾಗಿ ಸದೃಢವಾಗಿದೆ. ಈ ಹದಿನೈದನೇ ಸ್ಥಾನದಲ್ಲಿದ್ದಂಥ ಆರ್ಥಿಕವಾಗಿ ಇವತ್ತು ಐದನೇ ಸ್ಥಾನಕ್ಕೆ ಬಂದಿದೆ. ಇದು ಇಷ್ಟೆಲ್ಲ ಬರಬೇಕಾದ್ರೆ ನರೇಂದ್ರ ಮೋದಿಯವರ ಶ್ರಮ ಅದರಿಂದ ಇದೆ ಅಂತ ಹೇಳ್ತಾ, ಮತ್ತೆ ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ನಿನ್ನೆ ನಿನ್ನೆಯಿಂದ ನೋಡ್ತಾ ಇದ್ದೀವಿ, ಇಂಥ ಲಜ್ಜೆಗೆಟ್ಟ ಒಂದು ಮಾ ಕೆಲಸವನ್ನು ಮಾಡಬಾರ್ದಾಗಿತ್ತು. ಯಾವುದೋ ಜಾತಿ ಜನಾಂಗವನ್ನು ಹಾಳು ಮಾಡಲಿಕ್ಕೆ ಹೊರಟಂಥ ಈ ಡಿ ಕೆ ಶಿವಕುಮಾರ್ ಕೂಡಲೇ ರಾಜೀನಾಮೆ ಕೊಡಬೇಕು, ಅವರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅಂತ ಹೇಳಿ ಖಂಡಿಸ್ತಾ ನಾನು ಈ ಮಾತುಗಳನ್ನು ಮುಗಿಸ್ತೇನೆ.
ಸರ್, ಚಿಕ್ಕಬಳ್ಳಾಪುರ ಲೋಕಸಭಾ ಫಲಿತಾಂಶ ಹೆಂಗಿರುತ್ತೆ ಸರ್?
ನೂರಕ್ಕೆ ನೂರು ಚಿಕ್ಕಬಳ್ಳಾಪುರ ಭಾರತೀಯ ಜನತಾ ಪಕ್ಷದ ಡಾಕ್ಟರ್ ಸುಧಾಕರ್ ಅವರು ಆಶೆ ಬರ್ತಾರೆ. ಇವತ್ತು ಚುನಾವಣೆ ದಿವಸ ನಾವು ನೋಡಿದ್ದೀವಿ, ಚುನಾವಣೆ ದಿವಸ ವಾಲಂಟಿಯರ್ ಆಗಿ ಇವತ್ತು ಜನ ನಿಂತು ವೋಟ್ ಮಾಡಿದ್ದಾರೆ. ಅದರಿಂದ ಆರಿಸ್ಬರೋದ್ರಲ್ಲಿ ಎರಡು ಮಾತಿಲ್ಲ.